ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಂಚಾರ ನಡೆಸ್ತವೆ. ಇದರಿಂದ ಕೆಲ ರಾಶಿಗಳಿಗೆ ಶುಭ ಉಂಟಾದರೆ ಇನ್ನು ಕೆಲವರಿಗೆ ಅಶುಭ ಫಲ ಕೊಡುತ್ತೆ. ಇದೀಗ ಶುಕ್ರ ಮತ್ತು ಶನಿಯ ಸಂಚಾರ ಉಂಟಾಗಿದ್ದು ಈ ಈ ಕೆಲವು ರಾಶಿಗಳಿಗೆ ಭಾರಿ ಲಾಭವನ್ನು ಉಂಟು ಮಾಡಲಿವೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಾಕ್ತವೆ ಮತ್ತು ಶುಭ ಮತ್ತು ಅಶುಭ ನೋಟಗಳನ್ನು ಬೀರ್ತವೆ. ನವೆಂಬರ್ ಇಪ್ಪತ್ತೆರಡರಿಂದ ಈಗಾಗಲೇ ಈ ಒಂದು ಸಂಚಾರ ಆರಂಭ ಆಗಿದೆ. ಶುಕ್ರ ಮತ್ತು ಶನಿ ಪರಸ್ಪರ ಅರವತ್ತು ಮತ್ತು ಮುನ್ನೂರು ಡಿಗ್ರಿ ಕೋನದಲ್ಲಿ ಚಲಿಸೋದಕ್ಕೆ ಆರಂಭ ಮಾಡಿದ್ದಾರೆ. ನವೆಂಬರ್ ನವೆಂಬರ್ ಇಪ್ಪತ್ತೆರಡರಿಂದಲೇ ಶುರುವಾಗಿದೆ. ಈ ಎರಡು ಗ್ರಹಗಳು ಪರಸ್ಪರ ಮೂರನೇ ಮತ್ತು ಹನ್ನೊಂದನೇ ಮನೆಯಲ್ಲಿ ಉಳ್ಕೊಂಡಾಗ ಈ ಕೋನೀಯ ಸ್ಥಾನ ರೂಪುಗೊಳ್ಳುತ್ತೆ. ಮತ್ತು ಶುಕ್ರ ಮತ್ತು ಶನಿಯ ಈ ತ್ರಿ ಹನ್ನೊಂದನೇ ಕೋನೀಯ ಅನ್ನುವಂಥದ್ದು ಸಂಯೋಜನೆಯನ್ನು ಲಾಭ ಲಾಭದ ದೃಷ್ಟಿ ಅಂತ ಕರೆಯಲಾಗತ್ತೆ ಇದನ್ನು. ಇಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಬೆಳಗುತ್ತೆ, ಸಂಪತ್ತು ಹೆಚ್ಚಳವಾಗುತ್ತೆ. ಇಂಥ ಸ್ಥಿತಿಯಲ್ಲಿ ಎಲ್ಲ ರಾಶಿಗಳ ಮೇಲೆ ವಿಶಿಷ್ಟ ಪರಿಣಾಮ ಉಂಟಾಗಬಹುದಾದರೂ ಕೆಲವು ರಾಶಿಗಳ ಮೇಲೆ ಭಾರಿ ಸಕಾರಾತ್ಮಕ ಧನಾತ್ಮಕ ಪರಿಣಾಮ ಉಂಟಾಗುತ್ತೆ. ಈ ಅದೃಷ್ಟವಂತ ರಾಶಿಗಳು ಈ ಅವಧಿಯಲ್ಲಿ ಭಾರೀ ಪ್ರಯೋಜನವನ್ನು ಹೊಂದಲಿದ್ದಾರೆ. ಆರ್ಥಿಕವಾಗಿ ಉನ್ನತಿಗೆ ಏರುವಂಥ ಸಾಧ್ಯತೆ ಕೂಡ ಬಹಳಷ್ಟಿದೆ. ಹಾಗೆ ಅವರ ಸಂಪತ್ತಿನಲ್ಲೂ ಹೆಚ್ಚಳವಾಗುತ್ತೆ. ಈ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ವೃಷಭ ರಾಶಿ. ಶನಿ ಮತ್ತು ಶುಕ್ರನ ಸಂಚಾರ ಈ ವೃಷಭ ರಾಶಿಯವರಿಗೆ ಲಾಭದಾಯಕವಾಗಿರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಕೆಲಸದ ಶೈಲಿ ಸುಧಾರಿಸುತ್ತೆ. ಅಲ್ಲದೆ ನಿಮ್ಮ ಯೋಜಿತ ಕೆಲಸಗಳು, ಅಂದರೆ ಯೋಚನೆ ಮಾಡಿ ಅಂದರೆ ಪ್ಲಾನ್ ಮಾಡ್ಕೊಂಡಿರುವಂತಹ ಯೋಜನೆಗಳೆಲ್ಲವೂ ಕೂಡ ಯಶಸ್ವಿಯಾಗುತ್ತೆ. ನೀವು ಹೊಸ ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಯಶಸ್ಸನ್ನು ಪಡಿತೀರಿ. ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ. ನಿಮ್ಮ ಸಂಬಳ ಕೂಡ ಹೆಚ್ಚಾಗೋದ್ರಿಂದ ನಿಮ್ಮ ಜೀವನ ಸ್ಥಿತಿಯು ಕೂಡ, ಜೀವನ ಮಟ್ಟ ಕೂಡ ಸುಧಾರಿಸುತ್ತೆ. ಈ ಅವಧಿಯಲ್ಲಿ ಉದ್ಯಮಿಗಳು ಉತ್ತಮ ಲಾಭವನ್ನು ಗಳಿಸಬಹುದು. ಅಲ್ಲದೆ ವ್ಯಾಪಾರವನ್ನು ಕೂಡ ವಿಸ್ತರಿಸಿಕೊಳ್ಳಬಹುದು. ಇನ್ನು ತುಲಾರಾಶಿ.
ತುಲಾರಾಶಿಯವರಿಗೆ ಈ ಒಂದು ಸಮಯ ಅನ್ನುವಂಥದ್ದು ಪ್ರಯೋಜನಕಾರಿಯಾಗಿರುತ್ತೆ. ಶನಿ ಮತ್ತು ಶುಕ್ರನ ರಾಶಿ ಬದಲಾವಣೆ ಬಹಳ ಒಳ್ಳೆ ಶುಭ ಅಂಶವನ್ನು ಕೊಡುತ್ತೆ. ಈ ಅವಧಿಯಲ್ಲಿ ನೀವು ಕಾಲಕಾಲಕ್ಕೆ ಅನಿರೀಕ್ಷಿತ ಆರ್ಥಿಕ ಲಾಭವನ್ನು, ಅನಿರೀಕ್ಷಿತ ಆರ್ಥಿಕ ಲಾಭ ಅಂತಂದರೆ ಸಡನ್ನಾಗಿ ಎಲ್ಲಿಂದಲೋ ನಿಮಗೆ ಹಣ ಕೈಗೆ ಬರುವಂಥದ್ದು, ನೀವು ಯು ಊಹಿಸದೇ ಇರುವ ಕಡೆಯಿಂದಲೂ ಹಣ ಬರುತ್ತೆ. ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಬಲಪಡುತ್ತೆ. ಹಾಗೆ ಹೊಸ ಅವಕಾಶಗಳನ್ನು ಬಳಸಿಕೊಳ್ಳುವ ಮೂಲಕ ನೀವು ಅಪಾರ ಲಾಭ ಮತ್ತು ಖ್ಯಾತಿಯನ್ನು ಪಡಿತೀರಿ. ಅಲ್ಲದೆ ಉದ್ಯೋಗಸ್ಥರು ಕೆಲಸದ ಸ್ಥಳದಲ್ಲಿ ಹೊಸ ಹೊಸ ಜವಾಬ್ದಾರಿಗಳನ್ನು ಪಡಿತೀರಿ ಮತ್ತು ಹೊಸ ಜವಾಬ್ದಾರಿ ಜೊತೆಗೆ ಸ್ಥಾನಮಾನವು ಕೂಡ ನಿಮ್ಮದು ಹೆಚ್ಚಾಗತ್ತೆ. ಮತ್ತು ಅಲ್ಲಿ ಹೂಡಿಕೆಯಿಂದ ಎಲ್ಲಾದರೂ ನೀವು ಹೂಡಿಕೆಯನ್ನು ಮಾಡಿದರೆ ಅದರಿಂದಲೂ ಕೂಡ ಲಾಭವನ್ನು ಪಡಿತೀರಿ. ಹಾಗೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರ್ತವೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಶನಿ ಮತ್ತು ಶುಕ್ರನ ಪ್ರಯೋಜನಕಾರಿ ಅಂಶ ನಿಮಗೆ ಬಹಳ ಮಂಗಳಕರವಾಗಿರುತ್ತೆ. ಇದು ಈ ಒಂದು ಸಂಚಾರ ಅನ್ನುವಂಥದ್ದು. ಈ ಸಮಯದಲ್ಲಿ ನೀವು ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದುತ್ತೀರಿ ಮತ್ತು ನಿಮ್ಮ ನಾಯಕತ್ವ ಗುಣಗಳು ಸುಧಾರಿಸ್ತವೆ. ಉದ್ಯೋಗದಲ್ಲಿ ಬಡ್ತಿ ದೊರೆಯುವ ಸಂಪೂರ್ಣ ಅವಕಾಶಗಳಿವೆ. ಅಲ್ಲದೆ ನಿಮ್ಮ ಧೈರ್ಯ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಖರೀದಿ ಮಾಡುವಂತಹ ಯೋಗ ಕೂಡ ಈ ವೃಶ್ಚಿಕ ರಾಶಿಯವರಿಗಿದೆ. ಅಲ್ಲದೆ ಹಣದ ಉಳಿತಾಯವೂ ಕೂಡ ಹೆಚ್ಚಳವಾಗುತ್ತೆ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತೆ. ಅಲ್ಲದೆ ಈ ಅವಧಿಯಲ್ಲಿ ನೀವು ಯಾವುದೇ ಐಷಾರಾಮಿ ವಸ್ತುಗಳನ್ನು ಖರೀದಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದೊಂದಿಗೆ ಸಮಯ ಕಳೆಯೋದಕ್ಕೆ ನಿಮಗೆ ಅವಕಾಶಗಳು ಸಿಗ್ತವೆ. ಆರೋಗ್ಯ ಸುಧಾರಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.